ಮಲಗಿದಾಗಲೂ ಮೆಲುಕು ಹಾಕುವ, ಮನಸ್ಸಿಗೆ ಮುದ ನೀಡುವಂಥ ಹದವಾದ ಪದಗಳಿಂದ ಕೂಡಿರುವ ಈ ಹಾಡು ಪ್ಯಾಟಿಯ ಹುಡುಗಿಯೊಂದು ಮೊಹರಮ್ಮದ ಹಬ್ಬಕ್ಕ ಹಳ್ಳಿಗೆ ಬಂದಿತ್ತ ಅನ್ನುವಂಥ ಹಾಡನ್ನು ರಚನೆ ಮಾಡಿ ಹಾಡಿದವರು ASHOK KONDLI, ರಟ್ಟಿಹಳ್ಳಿ ಪೊಲೀಸ್ ಠಾಣೆ. ಪ್ಯಾಟಿಯ ಹುಡುಗಿಯೊಂದು ಮೊಹರಮ್ಮದ ಹಬ್ಬಕ್ಕ ಹಳ್ಳಿಗೆ ಬಂದಿತ್ತ, ದೇವರ ನೋಡಲು ಮಂದಿಯ ಒಳಗ ತಾನೇ ಮುಂದಿತ್ತ. ದೇವರ ನೋಡಲು ಮಂದಿಯ ಒಳಗ ತಾನೇ ಮುಂದಿತ್ತ. ಪ್ಯಾಟಿಯ ಹುಡುಗೊಂದು ಮೊಹರಮದ ಹಬ್ಬಕ್ಕ ಹಳ್ಳಿಗೆ ಬಂದಿತ್ತ, ದೇವರ ನೋಡಲು ಮಂದಿಯೊಳಗ ತಾನೇ ಮುಂದಿತ್ತ. ದೇವರ ನೋಡಲು ಮಂದಿಯೊಳಗ ತಾನೇ ಮುಂದಿತ್ತ. ಪಂಜಿನ ಬೆಳಕಲ್ಲಿ ಹುಡುಗಿ ಕಂಡಾಗ ಬಂಗಾರದ ಹೊಳಪ, ಮನದಲ್ಲಿ ನೆನದರ ಹುಡುಗಿಯ ರೂಪ ಕಣ್ಮುಂದ ಇತ್ತ, ನಿದ್ದೆ ಮಾಯವಾಗಿತ್ತ. ಗರಿಯನ್ನು ಬಿಚ್ಚಿದ ಬಣ್ಣದ ನವಿಲೊಂದು ಕಿಲ ಕಿಲ ನಗುತ್ತಿತ್ತ. ಅಲಿಗುಂಡಿಯ ಕೆಂಡವು ಕರಗಿ ಚಳಿಯು ಹೆಚ್ಚಿತ್ತ, ಅರ್ಧ ರಾತ್ರಿ ಕಳೆದಿತ್ತ. ಮಲ್ಲಿಗೆ ಹೂವಿನ ಮೊಗ್ಗಿನ ವಾಸನೆ ಘಮೆಂದು ಬರುತ್ತಿತ್ತ. ಕೈಯಲ್ಲಿ ಹಿಡಿದ ಬಣ್ಣದ ಗಿಡದ ಹೂ ಬಾಡಿತ್ತ, ಹುಡುಗಿ ಮುಖವೋ ಅರಳಿತ್ತ. ಗೆಜ್ಜೆ ಕಟ್ಟಿದ ಹೆಜ್ಜೆ ಮಜಲಿನ ತಾಳವು ತಪ್ಪಿತ್ತ. ಸುರಿದ ಬೆವರಿಗೆ ಬಣ್ಣದ ಬನಿಯನು ಬೆಳ್ಳಗಾಗಿತ್ತ, ಮೊಹರಮದ ಹಬ್ಬ ಮುಗ್ದಿತ್ತ. ದಣಿದರು ದೇಹಕ್ಕ ಕುಣಿಯುವ ಹುಚ್ಚು ಇನ್ನೂ ಹೆಚ್ಚಿತ್ತ. ದಣಿದರು ದೇಹಕ್ಕ ಕುಣಿಯುವ ಹುಚ್ಚು ಇನ್ನೂ ಹೆಚ್ಚಿತ್ತ.
ಬರುವ ಹಬ್ಬದ ದಾರಿ ಕಾಯುತ್ತ ಹುಡುಗ ಕುಳುತ್ತಿತ್ತ, ಹುಡುಗಿ ಮದುವೆ ಮುಗದೀತ. ಬರುವ ಹಬ್ಬದ ದಾರಿ ಕಾಯುತ್ತ ಹುಡುಗ ಕುಳತಿತ್ತ, ಹುಡುಗೆ ಮದುವೆ ಮುಗದೀತ. ಪ್ಯಾಟೆಯ ಹುಡುಗೆಂದು ಮೊಹರಂಮದ್ ಹಬ್ಬಕ್ಕ ಹಳ್ಳಿಗೆ ಬಂದಿತ್ತ. ದೇವರ ನೋಡಲು ಮಂದಿಯೊಳಗ ತಾನೇ ಮುಂದಿತ್ತ. ದೇವರ ನೋಡಲು ಮಂದಿಯೊಳಗೆ ತಾನೇ ಮುಂದಿತ್ತ. ಬಂಧುಗಳೇ, ಎಲ್ಲರಿಗೂ ಕೂಡ ಮೊಹರಂ ಹಬ್ಬದ ಶುಭಾಶಯಗಳು.